ಇನ್ನು ಉಮೇಶ್ ಸರ್, ಮುಖ್ಯವಾಗಿ ಈಗ ನಾವು ಕಾಂಗ್ರೆಸ್ ಸರ್ಕಾರವನ್ನ ಗಮನಿಸ್ತಾ ಹೋದ್ರೆ ಕೇವಲ ಒಂದು ಎರಡು ಮೂರು ರಾಜ್ಯಗಳಲ್ಲಿ ಅಷ್ಟೇ ಕಾಂಗ್ರೆಸ್ ಸರ್ಕಾರ ಈಗ ಅಧಿಕಾರಕ್ಕೆ ಬಂದಿರುವಂತದ್ದು, ಅಂದ್ರೆ ಅಧಿಕಾರದಲ್ಲಿ ಇರುವಂತದ್ದು ಕೇವಲ ಎರಡು ಮೂರು ರಾಜ್ಯಗಳಲ್ಲಿ ಮಾತ್ರ. ಒಂದು ವೇಳೆ ಇದೇ ರೀತಿ ಕಚ್ಚಾಡ್ತಾ ಕಿತ್ತಾಡ್ತಾ ಹೋದ್ರೆ ಸಾಕಷ್ಟು ಈಗ ಏನ್ ಎರಡು ಮೂರು ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಬಂದಿದೆ ಅದು ಕೂಡ ಇಲ್ದಂಗ ಆಗ್ಬಿಡುತ್ತೆ. ಈಗ ನಮ್ಮ ಕರ್ನಾಟಕದಲ್ಲಿ ನಾವು ಗಮನಿಸ್ತಾ ಹೋದ್ರೆ ಕೇವಲ ಅಧಿಕಾರಕ್ಕಾಗಿ ಜಗಳ ಆಡ್ತಿದ್ದಾರೆ ವಿನಃ ಅಭಿವೃದ್ಧಿ ಕೆಲಸ ನೀವು ಮಾಡಿಲ್ಲ, ನಾವು ಮಾಡಿಲ್ಲ, ನಾವು ಮಾಡೋಣ ಅಂತ ಯಾರು ಕೂಡ ಕಿತ್ತಾಡ್ತಿಲ್ಲ.
ಹೌದು, ಇವಾಗ ಕಾಂಗ್ರೆಸ್ ಸರ್ಕಾರ ಇರೋದು ಕೇವಲ ಮೂರೇ ರಾಜ್ಯ, ಒಂದು ಹಿಮಾಚಲ್ ಪ್ರದೇಶ, ಒಂದು ತೆಲಂಗಾಣ, ಒಂದು ಕರ್ನಾಟಕ.
ಹ್ಮ್ ಹ್ಮ್ ಮತ್ತೆ ಕರ್ನಾಟಕ.
ಕಾಂಗ್ರೆಸ್ ಹೈಕಮಾಂಡ್ಗೆ ಏನಾಗಿದೆ, ಕರ್ನಾಟಕನವರು ಕೇವಲ ಸರ್ಕಾರ ಮಾತ್ರ ನೋಡ್ತಾ ಇಲ್ಲ, ಅವರು ಬೆಂಗಳೂರು ಫಂಡ್ ಜನರೇಟ್ ಮಾಡೋದಾಗಿದೆ.
ಹ್ಮ್ ಹ್ಮ್
ಇವಾಗ ಬೆಂಗಳೂರನ್ನ ಏನು ಅನ್ಕೊಂಡಿದ್ದಾರೆ, ಇಡೀ ಎಲ್ಲಿ ಬಿಹಾರ್ ಎಲೆಕ್ಷನ್ಗೂ ಬೆಂಗಳೂರಿಂದನೇ ಫಂಡ್ ಹೋಗಿದೆ.
ಹ್ಮ್
ಇವಾಗ ನಮ್ಮ ಇವ್ರು ನಮ್ಮ ಸ್ನೇಹಿತರು ಹೇಳಿದ್ರು ತೆಲಂಗಾಣಕ್ಕೂ ಫಂಡ್ ಹೋಗಿದೆ ಇಲ್ಲಿಂದ ಸೂಟ್ ಕೇಸ್ ಅಂತ, ಅಲ್ಲೂ ಬೆಂಗಳೂರಿಂದನೇ ಹೋಗಿದೆ.
ಒಟ್ನಲ್ಲಿ ಫಂಡಿಂಗಿಗೆ ಮಾತ್ರ ಬೇಕು.
ಆ ಒಂಥರ ಎ ಟಿ ಎಂ ಮಿಷಿನ್ ಆಗ್ಬಿಟ್ಟಿದೆ ಬೆಂಗಳೂರು ಕಾಂಗ್ರೆಸ್ ಸರ್ಕಾರಕ್ಕೆ.
ಇವನ್ ಎಂ ಪಿ ಎಲೆಕ್ಷನ್ ಕೂಡ ಕರ್ನಾಟಕನೇ ನಾವು ಉಸ್ತುವಾರಿ ಹಿಡ್ಕೊಂಡಿರೋದು.
ಅಲ್ಲ,
ಹೌದೌದು ಸರ್, ಎಲ್ಲ ಕಡೆಯಿಂದ ಬೆಂಗಳೂರಿಂದನೇ ಹೋಗ್ತಾ ಇದೆ. ಈ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಿದೆ, ಇವಾಗ ಆಡಳಿತ ಮಾಡೋದು ಬಿಟ್ಟು ಡೈವರ್ಷನ್ ಪಾಲಿಟಿಕ್ಸ್ ತುಂಬ ಮಾಡ್ತಿದೆ.
ಹ್ಮ್
ಇವಾಗ ಇವ್ರು ಹೇಳಿದ್ರು ಹಲವಾರು ಕಂಪ್ನಿಗಳು ನಮ್ಮ ಬೆಂಗಳೂರು ಬಿಟ್ಟೋಯ್ತು ಮತ್ತು ಪ್ರಾಜೆಕ್ಟ್ಗಳು ಕೈ ತಪ್ಪೋಯ್ತು ಅಂತ. ಇವಾಗ ಗೂಗಲ್ ಎಕ್ಸಾಂಪಲ್ ಆಗಿ ಹೇಳ್ಬೇಕು ಅಂದರೆ ಗೂಗಲ್ ಒಂದು ಎ ಐ ಹೋಯ್ತದು,
ಎ
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನು ತಂದರು, ಆರ್ ಎಸ್ ಎಸ್ ಅಂತ ತಂದರು. ಆ ವಿಷಯ ಮರೆ ಮಾಚ್ಬಿಟ್ರು.
ಎಸ್ ಹೌದು,
ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಏನಾಯಿತು ಅಂದರೆ ಏಥರ್ ಎಲೆಕ್ಟ್ರಿಸಿಟಿ ಪ್ರಾಜೆಕ್ಟ್ ಇತ್ತು, ಅದು ಹೋಯ್ತು. ಅದು ಎರಡು ಸಾವಿರ ಕೋಟಿ ಪ್ರಾಜೆಕ್ಟು.
ಹ್ಮ್
ಅಲ್ಲಿ ಯಾರು ಮಾತಾಡ್ತಾ ಇಲ್ಲ, ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇಲ್ಲ. ಇವಾಗ ನಮ್ಮ ರಾಜ್ಯ ಸರ್ಕಾರದ ಸಾಲ ಎಷ್ಟಾಗಿದೆ ಅಂದರೆ, ಇವ್ರ ಅಧಿಕಾರ ತಗೊಳ್ಳೋಕ್ಕಿಂತ ಮುಂಚೆ ಐದು ಲಕ್ಷ ಕೋಟಿ ಸಾಲ ಇತ್ತು, ಇವಾಗ ಏಳುವರೆ ಲಕ್ಷ ಕೋಟಿ ಸಾಲಕ್ಕೆ ಬಂದು ನಿಂತಿದೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆಲ್ಲ ಯಾರು ಹೊಣೆ? ಇವಾಗ ಇವ್ರು ಮಾಡೋ ಗ್ಯಾರಂಟಿ ಯೋಜನೆಗಳು, ಇವಾಗ ಜನರಿಗೆ ತಲುಪಿರೋ ಗ್ಯಾರಂಟಿ ಯೋಜನೆ ಮೂರೇ ಮೂರು ನನಗೆ ಗೊತ್ತಿರೋಂಗೆ.
ಹ್ಮ್ ಹ್ಮ್
ಈ ವಿದ್ಯಾನಿಧಿ ಮತ್ತು ಏನು ಇನ್ನೊಂದೇನಿದೆ,
ಯುವನಿಧಿ
ಹ್ಮ್
ಆ ಯುವ
ಕೊಟ್ಟೇ ಇಲ್ಲ.
ಯುವ ನಿಧಿ ಇಲ್ಲ ಸರ್.
ಯುವನಿಧಿ ಇಲ್ಲ, ಮತ್ತು ಈ ಗೃಹಲಕ್ಷ್ಮಿನೂ ಕೆಲವರು ಹೋಗಿದೆ ಹೋಗಿಲ್ಲ, ಸುಮ್ಮನೆ ಹೇಳ್ಕೊಂಡು ಲೂಟಿ ಮಾಡ್ತಾರೆ.
ಹೌದು,
ಮತ್ತು ಅದು ಏನು ಸಾಲ ಮಾಡ್ತಾರೆ, ಸಾಲದ ಮೇಲೆ ಸಾಲ, ಇವ್ರು ಜೋಬ್ ತುಂಬಿಸ್ಕೊತಾ ಇದ್ದಾರೆ.
ಈಗ ಅಟ್ಲೀಸ್ಟ್ ಶಕ್ತಿ ಯೋಜನೆ ಒಂದು ಸಿಗ್ತಾ ಇದೆ ಮಹಿಳೆಯರಿಗೆ.
ಹಾಂ, ಶಕ್ತಿ ಯೋಜನೆ ಒಂದು ಅದು ಕರೆಕ್ಟ್ ಆಗಿದೆ ಮೇಡಮ್.
ಅಲ್ಲ, ಕೊಡ್ಲಿಲ್ಲ ಅಂದ್ರೆ ಬಿಡಲ್ವಲ್ಲ ಹೆಣ್ಮಕ್ಳು, ಬಸ್ ನಿಲ್ಲಿಸ್ತಾರೆ.
ಹಾಂ, ಆಮೇಲೆ ಇನ್ನೊಂದೇನಾಗಿದೆ, ಇವಾಗ ನಮ್ಮ ರಾಜ್ಯದಲ್ಲಿ ಕಾನೂನು ಸಂಪೂರ್ಣವಾಗಿ ಹದ್ಗೆಟ್ಟೋಗಿದೆ. ಎಲ್ಲಿ ನೋಡಿದ್ರು ದರೋಡೆ ಮತ್ತು ಕ್ರೈಮ್ ರೇಟು ಹೇಳ್ಬೇಕು ಅಂದರೆ ಹಿಂದಿನ ಸರ್ಕಾರಗಳಲ್ಲಿ ಇಷ್ಟಿರಲಿಲ್ಲ, ಈ ಸರ್ಕಾರದಲ್ಲಿ ಸಿಕ್ಕಾಪಟ್ಟೆ ಕ್ರೈಮ್ ರೇಟು ಜಾಸ್ತಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ರಾಹುಲ್ ಗಾಂಧಿ ಅವ್ರು ಏನಕ್ಕೆ ಇಷ್ಟೊಂದು ವೀಕ್ ಆಗಿದ್ದಾರೆ ಅಂದರೆ, ಅವರು ಬಿಹಾರ್ ಎಲೆಕ್ಷನ್ ಆದಮೇಲೆ ಒಂದು ರೆಕಾರ್ಡ್ ಬಾರಿಸ್ಬಿಟ್ಟಿದ್ದಾರೆ, ತೊಂಬತ್ತೈದು ಎಲೆಕ್ಷನ್ ಕಂಟಿನ್ಯೂಸ್ ಆಗಿ ಸೋತಿದ್ದಾರೆ ಅವ್ರ ನಾಯಕತ್ವದಲ್ಲಿ ಅಂತ.
ಹ್ಮ್
ಅವ್ರು ಇನ್ನೊಂದು ಐದು ಎಲೆಕ್ಷನ್ ಹೋದರೆ ಗಿನ್ನಿಸ್ ರೆಕಾರ್ಡ್ ಹೋಗ್ಬೋದು ನನ್ನ ಪ್ರಕಾರ.
ಹ್ಮ್
ಅವ್ರು ಆಲ್ರೆಡಿ ಆ ಗುಂಗಿ ಆ ಇದರಲ್ಲಿದ್ದಾರೆ. ಮತ್ತು ಡಿ ಕೆ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಏನಾಗುತ್ತೆ, ಈ ಎಲೆಕ್ಷನ್ ಗೆದ್ಮೇಲೆ ಅವ್ರಿಗೊಂದು ಫೇಸ್ ಟೈಮ್ ಚಾಟಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಮತ್ತು ಸೋನಿಯಾ ಗಾಂಧಿ ಅವರು ಹೇಳ್ತಾರೆ, ಎರಡೂವರೆ ವರ್ಷಕ್ಕೆ ನಿಮ್ಮ ಅಧಿಕಾರ ಏನಿದ್ದಾರೆ ಎರಡೂವರೆ ವರ್ಷ ಸ್ಪ್ಲಿಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಹ್ಮ್
ಸೊ ರಾಹುಲ್ ಗಾಂಧಿ ಅವರು ಏನು ಹೇಳ್ತಾರೆ, ಇಂಟರ್ನಲ್ ಪಕ್ಷದ ಇಂಟರ್ನಲ್ ಮಾಹಿತಿಯಾಗಿ ರಾಹುಲ್ ಗಾಂಧಿ ಅವರು ಸಿ ಇದು dk shivakumar ಅವ್ರಿಗೆ ಅಧಿಕಾರ ಹಸ್ತಾಂತರಕ್ಕೆ ಒಪ್ಪಿಗೆ ಇಲ್ಲ ಅಂತ.
ಹ್ಮ್ ಹ್ಮ್
ಯಾಕಂದರೆ ಇವಾಗ ಏನಾಗುತ್ತೆ, ಇವಾಗ ನೀವು ನೆನಪಿರ್ಬೋದು, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಲೋಕಸಭಾ ಎಲೆಕ್ಷನ್ ನಡೀತು. ಆವಾಗ ಕಾಂಗ್ರೆಸ್ ಇಬ್ಬಾಗ ಆಗಿತ್ತು, ದೇವರಾಜ್ ಅರಸ್ ಒಂದು, ಇಂದಿರಾ ಗಾಂಧಿ ಕಾಂಗ್ರೆಸ್ ಒಂದು ಅಂತ. ಆವಾಗ ಏನಾಗಿದೆ ಅಂದರೆ, ದೇವರಾಜ್ ಅರಸ್ ಅವರು ಲೋಕಸಭಾ ಅವಾಗ ಕಾ ದೇವರಾಜ್ ಅರಸ್ I N U ಅಂತ ಇತ್ತು ಕಾಂಗ್ರೆಸ್ಸು. ಆ ಲೋಕಸಭಾ ಚುನಾವಣೆ ಅವಾಗ ಬ್ಯಾಲೆಟ್ ಪೇಪರ್ ಕೌಂಟಿಂಗಲ್ಲಿ ಅವ್ರಿಗೆ ಸಂಜೆ ಗೊತ್ತಾಗುತ್ತೆ ಅಧಿಕಾರ ಏನೋ ಕಾಂಗ್ರೆಸ್ ಅವ್ರದ್ದು ಮೂರನೇ ಸ್ಥಾನದಲ್ಲಿದೆ ಎಲ್ಲ ಕಡೆ ಅಂತ.
ಹ್ಮ್
ಅವರು ಆ ಈವ್ನಿಂಗೇ ಹೋಗಿ ರಾಜಭವನಕ್ಕೆ ಹೋಗಿ ರಾಜೀನಾಮೆ ಕೊಡ್ತಾರೆ. ಅವಾಗ ಏನಾಗುತ್ತೆ, ನಿಜಲಿಂಗಪ್ಪ ಅವ್ರು ಇರ್ತಾರೆ. ನಿಜಲಿಂಗಪ್ಪ ಅವರು ಏಕಾಏಕಿ ದೇವರಾಜ್ ಅರಸು ಟೀಮಿಂದ ಈ ಈ ಇದು ಒನ್ ಆಫ್ the mass ಪಕ್ಷಾಂತರ ಇನ್ ಇಂಡಿಯನ್ ಪಾಲಿಟಿಕ್ಸ್ ಅಂತ ಹೇಳ್ಬೋದು.
ಹ್ಮ್
ತೊಂಬತ್ತು ಜನ ಶಾಸಕರನ್ನ ಕರ್ಕೊಂಡೋಗಿ ಸರ್ಕಾರ ಫಾರ್ಮ್ ಮಾಡ್ತಾರೆ. ಯಾರು? ಇಂದಿರಾ ಗಾಂಧಿ ಅವರ ನೇತೃತ್ವದಲ್ಲಿ ಎ ಎ ಗುಂಡೂರಾಯರವರು ಸಿ ಎಂ ಆಗ್ತಾರೆ. ಸೊ ಈ ಥರ ಒಂದು ಸಿಚುಯೇಷನ್ ಫೇಸ್ ಮಾಡ್ಬೋದು ಅಕಸ್ಮಾತ್ ಇವರು ಇವಾಗ ಒಬ್ಬರಲ್ಲಿ ಇಬ್ಬರು ಕುರ್ಚಿ ಯಾವ್ದು ಅಳ್ಳಾಡಿದ್ರು, dk shivakumar ಅವರು ಮನ್ಸು ಮಾಡಿದ್ರು ಮಾಡ್ಬೋದು, siddaramaiah ಅವ್ರು ಮನ್ಸು ಮಾಡಿದ್ರು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಕೊನೆಯದಾಗಿ ಅದು ಎಫೆಕ್ಟ್ ಆಗೋದು ಕಾಂಗ್ರೆಸ್ ಹೈಕಮಾಂಡ್ಗೆ. ಕಾಂಗ್ರೆಸ್ ಹೈಕಮಾಂಡ್ ಇವಾಗ ಒದ್ದಾಡ್ತಿದೆ ಸನ್ ಏನು ಅಸ್ತಿತ್ವನ ಇಟ್ಕೊಳ್ಳೋಕ್ಕೆ, ಅಸ್ತಿತ್ವನೇ ಕಳ್ಕೊಂಬಿಡುತ್ತೆ ಕಾಂಗ್ರೆಸ್ ಅವರು. ಸೊ ನನ್ನ ಪ್ರಕಾರ ಇವಾಗ ಹೈಕಮಾಂಡ್ ಏನೇ ನಿರ್ಧಾರ ತೊಗೊಳಕ್ಕೂ ಕ್ಷೀಣವಾದ ಒಂದು ಇದಿದೆ.
ಹ್ಮ್
ಮತ್ತು ಇವಾಗ ಟಿ ವಿ ಚಾನಲ್ಗಳಲ್ಲಿ ಹೇಳ್ತಾರೆ ಇವಾಗ ಮಾತು ಕೊಟ್ಟಿಲ್ಲ ಅಂತಾರೆ. ಇವಾಗ ಎಚ್ ಸಿ ಬಾಲಕೃಷ್ಣ ಅವ್ರು ಎರಡು ಸಾವಿರದ ಮೂರಲ್ಲಿ ಹೇಳ್ತಾರೆ ಅಧಿಕಾರ ಹಂಚಿಕೆ ಮಾತುಕತೆ ಆಗಿದೆ ಹೈಕಮಾಂಡ್ ಜೊತೆ, ಅದಕ್ಕೋಸ್ಕರ siddaramaiah ಅವ್ರನ್ನ ಬಿಟ್ಟಿದ್ದೀವಿ ಅಂತ.
ಹ್ಮ್
ಇನ್ನೊಂದು ಕಡೆ ಇನ್ನೊಬ್ರು ಹೇಳ್ತಾರೆ, dk shivakumar ಹೇಳ್ತಾರೆ ಹೈಕಮಾಂಡ್ ಮಾತಿಗೆ ಬದ್ಧ, ನಾನು ಇದು ಮಾಡಲ್ಲ. ಆಮೇಲೆ ನಿನ್ನೆ ಪತ್ರಿಕಾಗೋಷ್ಠಿ ಆಯಿತು, siddaramaiah ಅವರು ಅವ್ರಿಗೆ ಹೇಳ್ತಾರೆ ಇನ್ನು ನಾನು ಎರಡು ಬಜೆಟ್ ನಾನೇ ಮಾಡ್ತೀನಿ ಅಂತ.
ಹ್ಮ್ ಹೌದು.
ಅವ್ರಿಗೆ ಕ್ಲಾರಿಟಿ ಇಲ್ಲ ಏನಾಗ್ತಿದೆ. ಆಮೇಲೆ ಈ ಹಠ ಅನ್ನೋದು ಮೇಡಮ್ ಯಾರಿಗೂ ಬಿಡಲ್ಲ.
ಹ್ಮ್
ದೇವೇಗೌಡರಿಗೂ ಬಿಟ್ಟಿಲ್ಲ ಈ ಹಠ, ಯಡಿಯೂರಪ್ಪ ಅವ್ರಿಗೂ ಬಿಟ್ಟಿಲ್ಲ ಅಧಿಕಾರದ ಹಠ, siddaramaiah ಅವ್ರಿಗೂ ಬಿಟ್ಟಿಲ್ಲ ಅಷ್ಟೇ ಈ ಹಠ.
ಹ್ಮ್
ಅಧಿಕಾರ ಕುರ್ಚಿ ಅನ್ನೋದು ಒಂಥರ ಇಳ್ದು ಬರೋಕ್ಕೆ ಯಾರಿಗೂ ಮನ್ಸು ಬರಲ್ಲ. ನಾನೇನಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಅಧಿಕಾರ ಯಾರನ್ನ ಮಾಡಿ, ನೀವು ಜನರ ಸಮಸ್ಯೆ ಏನಿದೆ ಅದನ್ನು ಪರಿಹರಿಸಿ.
ನಿಜ, ಹೌದು.
ಮತ್ತು ಇವಾಗ ರಸ್ತೆ ಗುಂಡಿ ರಸ್ತೆ ಗುಂಡಿಗಳ ಕಾರಣಕ್ಕೆ ಅದು ಯಾವುದೋ ಬ್ಲ್ಯಾಕ್ ಬಗ್ ಅನ್ನೋ ಒಂದು ಸಂಸ್ಥೆ ಕೂಡ ಬೇರೆ ರಾಜ್ಯಕ್ಕೆ ಹೋಯ್ತು.
ಹ್ಮ್
ಇದರಿಂದ ಎಷ್ಟು ಎಂಪ್ಲಾಯ್ಮೆಂಟು ನಷ್ಟ ಆಯಿತು. ರಾಜ್ಯ ಆಲ್ರೆಡಿ ಸಂಕಷ್ಟದಲ್ಲಿದೆ.
ಇಲ್ಲಿ ಹೆಂಗ್.